ಸರಿ ಸರಿ.
ಹೌದಾ? ಅಂದ್ರು ಮಾಡೇ ಬಿಡತ್ತಾರ ಮದ್ವೆ ಅವ್ರ. ನಡಿ ಪೊಲೀಸರು ಫೋನ್ ಹಚ್ಚ.
Hello, Sangliana here.
ಹಾರ ಬದಲಾಯಿಸ್ಕೊಳ್ಳಿ ಗಂಡೇನು.
ಗಟ್ಟಿ ಮೇಳ ಗಟ್ಟಿ ಮೇಳ ಮಾಂಗಲ್ಯಂ. ಈ ಬಾಲ್ಯ ವಿವಾಹವನ್ನು ನಿಲ್ಲಿಸಿ.
ಯಾಕ್ರಿ, ಏನಾತ್ರಿ?
ಬಾಲ್ಯ ವಿವಾಹ ಮಾಡತ್ತಿರಲ್ರಿ ನೀವು.
ಇದನ್ ಬಾಲ್ಯವ ಅಂದೋರ್ ಯಾರ್ರಿ ನಿಮಗ?
ಆಕೆ ಹುಡುಗಿಗೆ ಎಷ್ಟ್ ವಯಸ್ಸ್ರಿ ಈಗ?
ವಯಸ್ಸನ್ನಕೇನ್ರಿ, ಅದಾವಲ್ರಿ, ಇಷ್ಟು ಉದ್ದ ಅದಾಳ್ರಿ.
ಉದ್ದ ಆತಂದ್ರೇನ್ರಿ, ವಯಸ್ಸ್ ಬೇಕ್ರಿ ಆಕಿಗೆ.
ಈಗ ಒಂದ್ ಹನ್ನೊಂದ್ ಹನ್ನೆರಡ್ ಮೂರ್ ಹದ್ನಾಕ್ ಹದಿನೈದು ವರ್ಷ ಇರ್ಬೋದ್ ನೋಡ್ರಿ.
ಎಷ್ಟನೇದಾಳ್ರಿ ಆಕಿ?
ಈಗ ಎಂಟನೇ ಒಂಬತ್ತನೇ ಇರ್ಬೋದ್ ನೋಡ್ರಿ.
ಹದಿನೈ ಹದಿನೆಂಟು ವಯಸ್ಸು ಆಗೋದ್ನಕ ಮದ್ವಿ ಮಾಡ್ಬಾರ್ದ್ರಿ.
ಅದ್ಕೇನಕತ್ ಬಿಡ್ರಿ.
ಆಕಿಗೆ ಈಗ ಹದಿನೈದು ವಯಸ್ಸ್ರಿ.
ಅಯ್ಯ ನಡೀತೈತ್ ಬಿಡ್ರಿ, ಈಗೆಲ್ಲ ಖರ್ಚು ಗಿರ್ಚು ಮಾಡಿ ಮದ್ವಿ ಮಾಡತ್ತೇವ್ರಿ, ಬಂದ್ ನಿಂದ್ರಿಸಿದ್ರ ಹೆಂಗ್ ನೀವ್ರಿ ಇವ್ನು?
ನಿಮಗ್ ಜೈಲಿಗೆ ಕರ್ಕೊಂಡ್ ಹೋಗೋದಕ್ಕೈತ್ರಿ, ಎರಡ್ ವರ್ಷ ಜೈಲ್ನಾಗ ಇರೋದಕ್ಕೈತ್ರಿ, ಮತ್ ಮೂರ್ ಲಕ್ಷ ರೂಪಾಯಿ ದಂಡ ಕಟ್ಟೋದಕ್ಕೈತ್ ನೋಡ್ರಿ.
ಅಯ್ಯ ಯಾರ ಇವ? ನನ್ ಮಗ ಸಾಲ ಸೂಲ ಮಾಡಿ ಬಿಗರ್ ಬಿದ್ದರ್ ಕರೆಸಿ ಮದ್ವಿ ಮಾಡಾಕತ್ತಾನೆ, ಮದ್ವಿ ನಿಲ್ಸಾಕ್ ಬಂದಾನ.
ಹಂಗ್ಯಾಕಂತೀವಿ ನಾವ್ ನಿಮ್ ಒಳ್ಳೇದಕ್ಕೆ ಹೇಳಾಕತ್ತೇವಿ.
ನಮ್ ಒಳ್ಳೇದಕ್ಕೆ ಏನ್ ಹೇಳ್ತೀಯ ನೀನ? ಮದ್ವಿ ಮುರಿದ್ರೆ ಇದು ಒಳ್ಳೇದೇನ?
ಹಳೆ ಕಾಲದಾಗೆಲ್ಲ ಇತ್ತ, ಈಗಿನ ಕಾಲದಾಗ ಇಲ್ಲದ.
ಏನಿಲ್ಲ, ಎಲ್ಲಾ ಐತ್ ತಗೋ, ಈಗ ಎಲ್ಲಾರು ಮಾಡ್ತಾರ.
ಅವಾಗ ಕಾನೂನ್ ಇದ್ದಿದ್ದಿಲ್ಲ, ಈಗ ಕಾನೂನ್ ಐತಿ.
ಅವಾಗೂ ಇತ್ತ ಈಗೂ ಐತಿ, ಎಲ್ಲಾರು ಮದ್ವಿ ಮಾಡತ್ತಾರ, ನೀ ನಿಲ್ಸಾಕ್ ಬಂದಿಲ್ಲ.
ಅವಾಗಿನ ಕಾಲ್ಮ ಅವಾಗಿನ ಕಾಲ್ಮಾನ ಚೇಂಜ, ಇವಾಗಿನ ಕಾಲ್ಮಾನ ಚೇಂಜ.
ಏನ್ ಕಾಲ್ ಮನ್ಸೇನ, ಅವಾಗೂ ಇದ ಇವಾಗೂ ಇದ. ನಿನ್ ಬಾಯ ರೊಟ್ಟಿ ಹಾಕ್ಲಿ, ಮದ್ವಿ ನಿಲ್ಸಾಕ್ ಬಂದ ನಿನ್ ಮದ್ವಿ.
ಜೈಲ್ ಶಿಕ್ಷೆ ಆಕೈತ್ ನೋಡ್ರಿ ನಿಮಗ. ನಿನ್ ಮಗ ಸೊಸಿಗೆ ಜೈಲ್ ಶಿಕ್ಷೆ ಆಕೈತಿ.
ನನ್ ಮಗ ನನ್ ಸೊಸಿನ ಜೈಲಿಗೆ ಹಾಕ್ಬೇಡಪ್ಪ, ನಾ ಬೇಕಾದ್ರ ಮದ್ವಿ ನಿಲ್ಲಿಸ್ತೇವೆ.
ಆತ್ ತಗೋಬೆ. ಇದಕ್ಕೊಂದ್ ಸಹಿ ಮಾಡ್ರಿ.
ಇದಕ್ ಸಹಿ ಮಾಡಬೇಕನ್ರಿ?
ಹೌದ್ರಿ, ನೀವು ಬಾಲ್ಯ ವಿವಾಹ ಮಾಡಂಗಿಲ್ಲ ಅಂತಂದ್ ಸಹಿ ಮಾಡ್ಬೇಕ್ರಿ.
ನಡಿತೈತ ನೀ ಸಹಿ ಮಾಡಿಲ್ಲ ಅಂದ್ರ ಮಾಡುದಿಲ್ರಿ ನಾನ.
ಈಗ ಸಹಿ ಮಾಡ್ಬೇಕ್ರಿ ನೀವು. ನಾವ್ ಹೋದ್ರಿದಾಗ ಮಾಡಿದ್ರ ಬ- ಬಾಲ್ಯ ವಿವಾಹ.
ಏನ ಯಪ್ಪ, ಇದು ಪೇಪರ್ ತಂದಿಯಲ್ಲ.
ನೀವು ಬಾಲ್ಯ ವಿವಾಹ ಮಾಡ್ಬಾರ್ದಂತ ತಂದೇವೆ.
ತಗೋರ ಯಪ್ಪ ತಗೋ, ಮಾಡುದಿಲ್ಲ.
ಅಯ್ಯೋ ಸರಿ, ನೀವು ಬಂದಿದ್ ಬಾಳ್ ಚಲೋ ಆತ್ರಿ. ನನ್ ಮದ್ವಿ ನನ್ ಮದ್ವಿ ಮಾಡಾತಿದ್ರಿ ನೀವು, ನಂದ್ ಇದನ್ನ ಹಾಳಾಕಿದ್ರಿ, ನನ್ ಜೀವನಾನ ಹಾಳಾಕಿದ್ರಿ.
ಬ್ಯಾ ಬ್ಯಾ. ಈಗ ನಿನ್ ಬಾಲ್ಯ ವಿವಾಹ ಮಾಡುದಿಲ್ಲ ತಗೋಪಿ ಅವ್ರು.
ಹಾ, thanks ರೀ ಸರಿ, ಬಾಳ thanks ರೀ.
ಟ್ರೈ ಮಾಡಾರ ಇರ್ತಾವ.
ಬಾಲ್ಯ ವಿವಾಹ, ಬಾಲ್ಯ ವಿವಾಹ, ಬಾಲ್ಯ ವಿವಾಹ.
ನಿಲ್ಲಿಸಿ! ನಿಲ್ಲಿಸಿ! ನಿಲ್ಲಿಸಿ!
ಧನ್ಯವಾದಗಳು.
ಜೋರಾದ ಚಪ್ಪಾಳೆ.